ಸಭೆಗೆ ದೀರ್ಘದಂಡ ನಮಸ್ಕಾರ. ವೇದಿಕೆ ಮೇಲೆ ಇರೋ ಹಿರಿಯರಿಗೆಲ್ಲ ಅಡ್ಡಬಿದ್ದೆ, ಕಿರಿಯರಿಗೆಲ್ಲ ಶುಭ ಹಾರೈಕೆ. ಇಡೀ ಊರಲ್ಲಿ ಈ ಕಾರ್ಯಕ್ರಮದ ಫಲಕಗಳನ್ನು ನೋಡ್ತಾ ಇದ್ದಾಗ ಒಂದೇ ಒಂದು ಅಕ್ಷರ ತಪ್ಪು ಬರೆದಿಲ್ಲ. ಇದು ನಿಜವಾದ ಕನ್ನಡ ರಾಜ್ಯೋತ್ಸವ ಅಂತ ಅನ್ನಿಸ್ತು ನನಗೆ. ಈ ನಗರಗಳಲ್ಲೆಲ್ಲ ಕನ್ನಡ ಓದಲಿಕ್ಕೂ ಆಗೋದಿಲ್ಲ, ಕೇಳಲಿಕ್ಕೂ ಆಗೋದಿಲ್ಲ. ಇಲ್ಲಿನ ಸಭ್ಯತೆ, ಇಲ್ಲಿನ ಶುಭ್ರತೆ ಮತ್ತು ವ್ಯಾಕರಣ ದೋಷ ಇಲ್ಲದೆ ಇರೋ ನಿರೂಪಣೆ, ಇಲ್ಲಿ ಹಿಡ್ಕೊಂಡು ಪ್ರತಿಯೊಬ್ಬ ಮೈಕ್ ಹಿಡ್ಕೊಂಡವರಿಗೂ ನಾನು ಧನ್ಯವಾದ. ತುಂಬ ಚೆನ್ನಾಗಿ ಮಾತಾಡಿದರು. ಇನ್ನು ಗುರುವಾಯನ ಕೆರೆಗೆ ನಾನು ಚಿಕ್ಕವನಿದ್ದಾಗ ಬಂದಿದ್ದೆ. ನನ್ನ ತುಂಬ ಅತ್ಯಂತ ಆತ್ಮೀಯರಿದ್ದಾರೆ ಇಲ್ಲಿ, ಜೋಗಿ ಸರ್, ಗಿರೀಶ್ ರಾವ್ ಹತ್ವಾರ್ ಅಂತ ಕರೀತಾರೆ ಅವರನ್ನು. ಅವರ ಬಾಯಲ್ಲಿ ಕೇಳಿದ್ದು ನಾನು, ಅವರ ಊರಂತೆ ಇದು, ನನ್ನೂರು ನನ್ನೂರು ಅಂತಿರ್ತಾರೆ. ನಾರ್ಮಲಿ ಎಷ್ಟು ಕೆರೆ ನೀರು ಕುಡ್ದಿದ್ಯಾ ನೀನು ಅಂತ ಕೇಳ್ತಾರೆ. ಯಾರಿಗೋ ತುಂಬ ಜನರಿಗೆ ಗೊತ್ತಿರ್ಬೋದು ಅದು. ಅವನು ಬಿಡಪ್ಪ, ಅವನು ತುಂಬ ಕೆರೆ ನೀರು ಕುಡ್ದಿಯಾನೆ ಅಂತಾರಲ್ಲ, ಹಾಗೆ ಇಲ್ಲೊಂದು ಕೆರೆನೇ ಇದೆ ನಿಮಗೆ. ಆ ಕೆರೆಗೊಂದು ಧನ್ಯವಾದ. ಇಷ್ಟು ಒಳ್ಳೆ ಹೆಸರದು, ಗುರುವಾಯನ ಕೆರೆ ಅಂದರೆ ಕಿವಿ ತುಂಬ ಕೇಳ್ತದೆ ಆ ಊರು. ಅದೊಂದು ಹಲವಾರು ವರ್ಷಗಳವರೆಗೆ ಒಂದು ಸಹಜ ಗ್ರಾಮ ಅಥವಾ ಸಹಜ ಒಂದು ಸ್ಥಳ ಆಗಿದ್ದಿದ್ದನ್ನು ಇಷ್ಟು ಒಂದು ದೊಡ್ಡ ವಿದ್ಯಾಕೇಂದ್ರ ಮಾಡ ಆಗುತ್ತೆ ಅಂತ ಯಾರು ಅಂದ್ಕೊಂಡಿರ್ಲಿಲ್ವೋ ಏನೋ. ಪ್ರಾಯಶಃ ಒಂದು ಸಾಧಾರಣ ಟ್ರೈನಿಂಗ್ ಸೆಂಟರ್ ಅಂತ ಶುರು ಮಾಡಿ ಇಲ್ಲಿವರೆಗೆ ಇದನ್ನು ಬೆಳೆಸಿ ನಿಲ್ಲಿಸಿರುವಂಥ ಸುಮಂತ್ ಸಾಹೇಬರಿಗೆ ನಂದೊಂದು ದೊಡ್ಡ ನಮಸ್ಕಾರ ಮತ್ತು ಪ್ರೀತಿಪೂರ್ವಕ ನಮಸ್ಕಾರ ಕೂಡ. ಒಂದು ಹಠ ಇದ್ದರೆ, ಒಂದು ಕನಸಿದ್ರೆ, ಅದು ನಿದ್ದೆಗೆಟ್ಟು ಮನುಷ್ಯ ಕೆಲಸ ಮಾಡ್ತಾರೋ, ಬೇರೆಯವರಿಗೋಸ್ಕರ ಬದುಕಿ ಕೆಲಸ ಮಾಡ್ತಾರೋ ಏನೋ, ಒಂದು ಹಠ ಮತ್ತು ಒಂದು ಕನಸು ಹಿಂದೆ ಓಡೋನೇ ನಿಜವಾದ ಮನುಷ್ಯ. ಅದನ್ನು ಮಾಡಿದ್ದೀರಿ ಸರ್, ನಿಮಗೆ ತುಂಬ ಹೃದಯದ ನಮಸ್ಕಾರ ನಂದು. ಯಾಕಂದರೆ ಎಲ್ಲ ಸಂಸ್ಥೆಗಳು ಶುರುವಾತಲ್ಲೇ ಒಂದೆರಡು ದಿವಸ ಆದಮೇಲೆ ಸತ್ತೋಗ್ತವೆ. ಇದು ಹಾಗಲ್ಲ. ಇದು ಇನ್ನೊಂದು ಕಟ್ಟಡ ನಡೀತಿದೆ. ರಾತ್ರಿ ಇದನ್ನು ನಾನು ಇಲ್ಲಿಗೆ ರಾತ್ರಿ ಬಂದದ್ದು, ಇದನ್ನು ನೋಡೋದೇ ಒಂದು ಆನಂದ ಆಗೋಯ್ತು ನನಗೆ. ಏನೇನೋ ಲೈಟ್ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿದೆ ಇದು. ಒಂದು ಕೆರೆ ಅಂಗಳದಲ್ಲಿ ಪ್ರಕೃತಿ ಮಧ್ಯೆ ಇದನ್ನು ಸ್ಥಾಪಿಸಿ ಇನ್ನಷ್ಟು ಮತ್ತಷ್ಟು ಬೆಳೆಸ್ತೇನೆ ಅಂತ ಹೇಳ್ತಿರೋ ಇಡೀ ಸಿಬ್ಬಂದಿ ವರ್ಗ ಎಲ್ಲರ ಮನಸ್ಸಲ್ಲೂ ಒಂದೇ ಇದೆ. ಇಲ್ಲಿ ವಿದ್ಯಾದಾನ ತುಂಬ ದೊಡ್ಡ ದಾನ. ಆ ವಿದ್ಯಾದಾನವನ್ನು ಕಾಯಕವನ್ನಾಗಿ ತಗೊಂಡು ಇಷ್ಟರ ಮಟ್ಟಕ್ಕೆ ಇದನ್ನು ಬೆಳೆಸಿ ಇನ್ನಷ್ಟು ಮತ್ತಷ್ಟು ಬೆಳೆಸೋ ಒಂದು ಕನಸು ಹೊತ್ತಿರೋ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದ ಇಲ್ಲಿ. ಆಮೇಲೆ ನಗರದಲ್ಲಿ ವಿದ್ಯಾದಾನ ಅನ್ನೋದು ತುಂಬ ದೊಡ್ಡ ಬಿಸ್ನೆಸ್ ಆಗಿಬಿಟ್ಟಿದೆ. ಇದನ್ನು ನಾನು ಹೇಳಲೇಬೇಕು. ವಿದ್ಯಾದಾನ ತುಂಬ ದೊಡ್ಡ ದಾನಗಳಲ್ಲಿ ಒಂದದು, ತುಂಬ ದೊಡ್ಡ ಕೆಲಸ ಅದು, ತುಂಬ ದೊಡ್ಡ ಸಾಮಾಜಿಕ ಜವಾಬ್ದಾರಿ ಇದ್ದವ್ರು ಮಾಡ್ತಕ್ಕಂಥದ್ದು. ಇಲ್ಲಿ ಎಂಬತ್ತು ತೊಂಬತ್ತು ಪ್ರತಿಶತ ರಿಸಲ್ಟ್ಗಳನ್ನು ಈ ಒಂದು ಸ್ಥಳ ಕೊಡ್ತಿದೆ ಅಂದರೆ ಇದು ಯಾವ ನಗರಕ್ಕೂ ಕಮ್ಮಿ ಇಲ್ಲ. ನಗರದಲ್ಲಿ ಸಿಗೋದಿಲ್ಲ ಈ ಶಿಕ್ಷಣ, ಸಿಗೋದಿಲ್ಲ ಈ ವಾತಾವರಣ, ಸಿಗೋದಿಲ್ಲ ಈ ಮನಸ್ಥಿತಿ, ಸಿಗೋದಿಲ್ಲ ಈ ಪ್ರೀತಿ, ಸಿಗೋದಿಲ್ಲ ಈ ವಿಶ್ವಾಸ ಸಿಗೋದಿಲ್ಲ. ಇದು ಇಷ್ಟರ ಮಟ್ಟಕ್ಕೆ ರಿಸಲ್ಟ್ ಕೊಡೋದಕ್ಕೆ ಯಾಕೆ ಸಾಧ್ಯ ಆಯಿತು ಅಂತ ನಾನು ತುಂಬ ಯೋಚನೆ ಮಾಡ್ತಾಯಿದ್ದೆ ರಾತ್ರಿ ಊಟ ಮಾಡೋ ಟೈಮಲ್ಲಿ. ನನಗೆ ಇಬ್ಬರು ಮೇಷ್ಟ್ರು ನನ್ನ ಕರ್ಕೊಂಬಂದವರು ಹೇಳಿದರು, ಯಾಕೆ ಇದು ಇಷ್ಟೊಂದು ಉನ್ನತಿಯತ್ತ ಸಾಗಿದೆ ಅಂದರೆ ನಿಮ್ಮೆಲ್ಲರೂ ಮೊಬೈಲ್ ಕಿತ್ಕೊಂಡ್ಬಿಟ್ಟಿದ್ದಾರೆ. ಐದೂವರೆ ಗಂಟೆಗಳ ಕಾಲ ಮಿನಿಮಮ್ ವಾಚ್ ಅವರ್ಸ್ ಅಂತ ಕರೀತಾರಲ್ಲ, ಒಬ್ಬ ಸಾಧಾರಣ ಮನುಷ್ಯ ಮೊಬೈಲ್ ಹಿಡ್ಕೊಂಡ್ರೆ ಐದೂವರೆ ತಾಸು ಅದನ್ನು ಬಿಡೋದಿಲ್ಲ. ಒಂದು ಇಡೀ ದಿನಗಳಲ್ಲಿ ಹನ್ನೆರಡು ಗಂಟೆ ಎದ್ದಿದ್ದಾನೆ ಅಂದರೆ ಇನ್ನು ಹನ್ನ ಹತ್ತು ಹನ್ನೆರಡು ಗಂಟೆ ಮಲಗ್ತಾನಾತ, ವಿಶ್ರಾಂತಿ ಬೇಕು. ಆ ಎದ್ದಿರುವ ಹನ್ನೆರಡು ಗಂಟೆ ಮಲಗೋ ಮುಂಚೆ ಒಂದು ಮೂರು ನಾಲ್ಕು ಗಂಟೆಗಳ ಕಾಲ ಮೊಬೈಲ್ ಹಿಂಗೆ ಅಂದು ಒಂದು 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 ಕಣ್ಣು ಈಕೆ ತೋರ್ಬೆರಳು ಎರಡಕ್ಕೆ ಕೆಲಸ. ಇಂಥ ಒಂದು ಮಹಾಮಾರಿ ಅಂತಲೇ ಕರಿಬೇಕಿದ್ನ. ನೀವು ಏರ್ಪೋರ್ಟಿಗೆ ಹೋಗಿ, ಬಸ್ ಸ್ಟ್ಯಾಂಡಿಗೆ ಹೋಗಿ, ಕ್ಯಾಂಪಸ್ಗಳಿಗೆ ಹೋಗಿ, ಹಾಸ್ಟೆಲ್ಗಳಿಗೆ ಹೋಗಿ, ಎಲ್ಲೇ ಹೋಗಿ ಕಿವಿಗೆ ಚುಚ್ಕೊಂಡು ಹಿಂಗೆ ಮಾಡ್ತಾ ಇರ್ತಾರೆ. ಅದನ್ನು ನಿಮ್ಮ ಕೈಯಿಂದ ಕಿತ್ಕೊಂಡಿದ್ದಕ್ಕೆ ಈ ಸಂಸ್ಥೆ ಇಷ್ಟು ಉನ್ನತಿಯತ್ತ ಸಾಗಿದೆ ಅಂತ ನನ್ನ ಒಂದು ಅನಿಸಿಕೆ. ಅಲ್ಲ, ಬರುತ್ತೆ, ಸ್ವಲ್ಪ ದಿವಸಕ್ಕೆ ಬರುತ್ತೆ ಅದು. ಅದಿಲ್ಲದೆ ಮನುಷ್ಯ ಕಂಡು ಹಿಡಿದಿರೋದು ಯಾವುದೂ ವ್ಯರ್ಥ ಆಗೋದಿಲ್ಲ. ಇಡೀ ಪ್ರಪಂಚದ ಜೊತೆಗೆ ಸಂವಹನ ಮಾಡೋದಕ್ಕೆ ಕಂಡುಹಿಡಿದಿರೋದು ನಾವು ಮೊಬೈಲನ್ನು. ಅದು ಇವತ್ತೆಲ್ಲ ನಾಳೆ ನಿಮ್ಮ ಕೈಗೆ ಬರುತ್ತೆ. ಬಟ್ ಇವತ್ತು ಅದೊಂದು ಇಲ್ಲ ನಿಮ್ಮ ಕೈಯಲ್ಲಿ. ಅದನ್ನು ತುಂಬ ಆನಂದದಿಂದ ಸ್ವೀಕರಿಸಿ ಮತ್ತೆ ಈ ಸುವರ್ಣ ಅವಧಿ ನಿಮ್ಮ ಬದುಕಲ್ಲಿ ಬರೋದಿಲ್ಲ. ಅದು ಕೈಗೆ ಬಂತು ಗಬ್ಬೆದ್ದು ಹೋದ್ರಿ ಅಂತಲೇ ಅರ್ಥ. ಅದೊಂದು ಕಿವಿ ಮಾತು. ಇನ್ನು ತುಂಬ ಜನ ಪಂಚೆ ಉಟ್ಕೊಂಡ್ಬಂದಿದ್ದಾರೆ ಇಲ್ಲಿ. ನಾನು ಆ್ಯಕ್ಚುಲಿ ಪಂಚೆ ತಗೊಂಡಿದ್ದೆ ಉಡುವ ಇಲ್ಲಿ, ಯಾಕೋ ಕರಾವಳಿನ ಇಲ್ಲಿಂದ ಸ್ವಲ್ಪ ದೂರ ನನ್ನೂರು ಕುಂದಾಪುರ ಹತ್ರ ನಾನು ಹುಟ್ಟಿದ್ದು. ಈ ಪಂಚೆ ಎತ್ತಿಟ್ಲು ನನ್ನ ಹೆಂಡತಿ. ಆಮೇಲೆ ನಿನ್ನೆ ಬರ್ತಾಯಿದ್ದು ಬೆಟ್ಟದ ಮೇಲೆ ಬೇರೆ ಇತ್ತಾ, ಸ್ವಲ್ಪ ಗಾಳಿ ಬೇರೆ ಬೀಸ್ತಿತ್ತು.
ಸಭಾ ಮರ್ಯಾದೆ ಹೋಗೋದು ಬೇಡ ಅಂತ ಪಂಚೆ ಪಂಚೆ ಹಾಕೋಕ್ಕೆ ಹೋಗಲಿಲ್ಲ ನಾನು. ಯಾಕಂದರೆ ತುಂಬ ಆ ಪಂಚೆ ನೋಡಿದಾಗೆಲ್ಲ ನಾನು ಹಾಕೋಬೇಕು ಅಂತ ಅನಿಸುತ್ತೆ. ತುಂಬ ಜನ ವಿದ್ಯಾರ್ಥಿಗಳು ತೊಟ್ಟಿದ್ದೀರಿ, ತುಂಬ ಜನ ಡೊಳ್ಳು ಹೊಡೆಯೋರು ತೊಟ್ಟಿದ್ದಾರೆ. ಒಂದು ನಮ್ಮ ಊರಿಂದ ಏನೋ ಒಂದು ಕಾಣಿಸ್ತದೆ, ಈ ಕಡೆ ಭಾಗಗಳಲ್ಲಿ ಮಾತ್ರ ನಾವು ನಮ್ಮದು ನಮ್ಮೂರು ಅನ್ನೋದು ತುಂಬ ಪ್ರಬಲವಾಗಿ ಕಾಣ್ತದೆ. ಆ ಪ್ರತಿಯೊಬ್ಬ ಪಂಚೆ ತೊಟ್ಟ ಮನಸ್ಕನಿಗೆ ನನ್ನ ಕನ್ನಡ ನಮನಗಳು. ಅದರಲ್ಲೊಂದು ಅಚ್ಚ ಕನ್ನಡತನ ಇದೆ. ಸಾಹೇಬ್ರೆ ನಮಸ್ಕಾರ, ನಿಮ್ಮ ಪಂಚೆಗೊಂದು ನಮಸ್ಕಾರ. ಇನ್ನು ಈ ಹೆಸರು ಕೂಡ ನಂಗೆ ತುಂಬ ವಿಶೇಷ ಅನಿಸ್ತು, ಎಕ್ಸೆಲ್. ನಾನು ಅಂದ್ಕೊಂಡಿದ್ದು ಫೋನಲ್ಲಿ ಮಾತಾಡಿದಾಗ ಎಕ್ಸೇಲ್, ಉಶ್ವಾಸ ನಿಶ್ವಾಸ ಅಂತಾರಲ್ಲ, ಉಸಿರನ್ನು ಬಿಡೋದು, ಆ ಎಕ್ಸೇಲ್ ಅಂದರೆ ಒಂದು ಫ್ರೀಡಮ್ ಇದೆ ಅದ ಅಂದ್ಕೊಂಡಿದ್ದೆ. ಇಲ್ಲ, ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ಅದು ಎಕ್ಸೆಲ್, ಎಕ್ಸಲೆಂಟ್ ಪದದ ಮೊದಲನೇ ಅಕ್ಷರಗಳು. ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಅದರಲ್ಲೊಂದು ಪ್ರಗತಿ ಆಲ್ರೆಡಿ ಕಾಣಿಸ್ತಿದೆ. ಇಲ್ಲಿಗೆ ಕರೆದದ್ದಕ್ಕೆ ನನಗೆ ವೈಯಕ್ತಿಕವಾಗಿ ಮತ್ತಿಷ್ಟು ಜನರ ಎದುರುಗಡೆ ನಿಲ್ಲಿಸಿದ್ದಕ್ಕೆ ಒಂದು ದಿವ್ಯವಾದ ಕನ್ನಡ ಖುಷಿ. ಯಾಕಂದರೆ ಇದು ಕನ್ನಡ ಕಾರ್ಯಕ್ರಮ, ಹೆಸರೇ ಅಕ್ಷರ ಅಕ್ಷರೋತ್ಸವ ಅಂತಿದೆ. ಕನ್ನಡದ ಕಾರ್ಯಕ್ರಮಕ್ಕೆ ಹೋಗೋದು, ಅಲ್ಲಿ ಕೂತ್ಕೊಳ್ಳೋದು, ಯಾರು ಮಾತಾಡಿದರೂ ಕೇಳೋದು, ಯಾರು ಏನಂದ್ರೂ ಅದನ್ನು ಕಿವಿ ತುಂಬಿಸ್ಕೊಳ್ಳೋದು ಒಂದು ತುಂಬ ದೊಡ್ಡ ಸುಖದ ಕೆಲಸ ನನಗೆ. ಯಾಕಂದರೆ ಕನ್ನಡ ಇವತ್ತಲ್ಲ, ನಾನು ನನ್ನ ಗ್ರಾಮ ಅಲ್ಲಿಂದ ನಾನು ಬೆಂಗಳೂರಿಗೆ ಕೆಲಸ ಅರಸಿ ಹೋದಾಗಿಂದನೂ ಒಂದು ಕಂಪ್ಲೇಂಟ್ ಕೇಳ್ತಾನೇ ಇದ್ದೀನಿ, ಕನ್ನಡ ಉಳಿಯಲ್ಲ, ಕನ್ನಡ ಉಳಿಯಲ್ಲ, ಕನ್ನಡ ಉಳಿಯಲ್ಲ. ಇಷ್ಟೊಂದು ಜನ ಒಂದು ಕನ್ನಡದ ಕಾರ್ಯಕ್ರಮಕ್ಕೆ ಸೇರಿದ್ದೀರಿ, ಎಷ್ಟೋ ಜನ ಬಂದಿಲ್ಲ, ಬರದೇ ಇರೋರಿಗೂ ಒಂದು ನಮಸ್ಕಾರವೇ. ಇಷ್ಟು ಜನ ಸೇರಿದರೆ ಅದು ಯಾಕೆ ಉಳಿಯೋದಿಲ್ಲ ಕನ್ನಡ? ಒಂದು ಸಣ್ಣ ಸಭೆ ಇದು. ಯಾವುದೇ ಕಾರಣಕ್ಕೂ ಯಾವುದೇ ಭಾಷೆ ಸಾಯೋದಿಲ್ಲ. ಅದು ಕನ್ನಡವನ್ನು ನಾವು ನೆಗ್ಲೆಕ್ಟ್ ಮಾಡಿ ಕನ್ನಡವನ್ನು ನಾವು ಮಾತಾಡದೇ ಇದ್ದರೆ ಆ ಕನ್ನಡ ಭಾಷೆಗೆ ನಾವು ಸಾಯ್ತೀವಿ ಬಿಟ್ಟರೆ ಭಾಷೆ ಸಾಯೋದಿಲ್ಲ. ಅದು ಯಾವತ್ತಿಂದ ಇದೆ ಅದು. ಈಗ ನಿಮಗೆಲ್ಲ ಪಿ ಯು ಸಿ ಪದವಿ ಪೂರ್ವ ಅಂದರೆ ಒಂದು ಹದಿನೇಳು ಹದಿನೆಂಟರ ಪ್ರಾಯದವರು, ನಿಮ್ಮ ಅಷ್ಟು ಜನಕ್ಕೂ ಕನ್ನಡ ಬರ್ತದೆ ಅಂದರೆ ನಿಮಗೆ ಇವತ್ತಿರೋ ಮೆಡಿಕಲ್ ಸೈನ್ಸಿಗೆ ಒಂದು ಎಪ್ಪತ್ತು ಎಂಬತ್ತು ತೊಂಬತ್ತು ವರ್ಷಗಳ ಕಾಲ ಅಥವಾ ಕೆಲವರು ನೂರು ವರ್ಷನೂ ಬದುಕಬಹುದು. ಅಷ್ಟು ಅವಧಿಗಳ ಕಾಲ ಇಷ್ಟು ಕನ್ನಡ ಮನಸ್ಸುಗಳು ಬದುಕ್ತವೆ ಅಂದರೆ ಇನ್ನು ಇನ್ನು ಯಾರು ಅದನ್ನು ಕೊಲ್ಲಿಕ್ಕೆ ಸಾಧ್ಯ ಆಗುತ್ತೆ? ಅಂದರೆ ನಾವು ಮನಃಪೂರ್ವಕವಾಗಿ ಹೃದಯದಿಂದ ಬಾಯಿ ತುಂಬ ಮನಸ್ಸಿಟ್ಟು ಕನ್ನಡ ಮಾತಾಡೋದಲ್ಲಿ ಅದೇ ನಾವು ಆ ಭಾಷೆಗೆ ಕೊಡುವ ದೊಡ್ಡ ಗೌರವ.
ಅದನ್ನು ತುಂಬ ಪ್ರೀತಿಯಿಂದ ಮಾತಾಡೋಣ, ತುಂಬ ಕಕ್ಕುಲಾತಿಯಿಂದ ಮಾತಾಡೋಣ, ತುಂಬ ಒರಟು ಒರಟಾಗಿ ಕನ್ನಡದಲ್ಲೇ ಜಗಳ ಆಡೋಣ. ಅಷ್ಟು ಅಷ್ಟು ಮಾಡಿದ್ರೂ ಅದು ದೊಡ್ಡ ಕನ್ನಡ ಸೇವೆ. ಅದು ಅದು ಎಲ್ಲೆಲ್ಲಿ ನಾಪತ್ತೆ ಆಗಿರುತ್ತೋ ಅವರು ಸುಮ್ಮನೆ ಹೇಳೋದು ಭಾಷೆಗೆ ಹಾಗಾಗಿಬಿಡ್ತದೆ, ಭಾಷೆ ಹಾಳಾಗೋಯ್ತು. ಭಾಷೆ ಬೆಂಗಳೂರು ಬಿಟ್ಟು ಸ್ವಲ್ಪ ತುಮಕೂರು ಕಡೆ ಬರ್ತಿದ್ದಂಗೆ ನೆಟ್ಟಿಗೆ ಇದೆ, ಇಲ್ಲೆಲ್ಲ ತುಂಬ ಚೆನ್ನಾಗೇ ಇದೆ ಭಾಷೆ. ಆ ಕನ್ನಡದಲ್ಲಿ ನಿಮಗೆ ಏನೆಲ್ಲ ಪಾಸಿಬಿಲಿಟೀಸ್ ಇದೆ. ಕನ್ನಡ ಅಂದರೆ ತುಂಬ ಜನ ಅದು ಒಂದು ಸಹಜವಾದ ಭಾಷೆ ಅಂದ್ಕೊಂಡ್ಬಿಡ್ತಾರೆ. ಕನ್ನಡದಲ್ಲಿ ನೀವು ಯಾವುದನ್ನು ಬೇಕಾದ್ರೂ ಸವಿವರವಾಗಿ ವರ್ಣಿಸಿ ಅದನ್ನು ಬರಿಬಹುದು, ವಾಕ್ಯದಲ್ಲಿ ಹೇಳಬಹುದು, ಒಂದು ಯಂತ್ರನ ಹೇಳ್ಬಹುದು, ಒಂದು ಕುರ್ಚಿ ಹೇಗೆ ತಯಾರು ಮಾಡ್ತಾರೆ ಅನ್ನೋದನ್ನು ಬರಿಬಹುದು. ಆ ಥರದ ಕೆಲವೇ ಕೆಲವು ಭಾಷೆಗಳನ್ನು ಒಂದಂತೆ ಕಾರಣ ಈ ಸಕಲವನ್ನು ವರ್ಣನೆ ಮಾಡಬಹುದು, ಅದರಲ್ಲಿ ಎಲ್ಲದನ್ನೂ ಹೇಳಬಹುದು. ಅಷ್ಟೊಂದು ಪದ ಸಂಪತ್ತಿ ಇದೆ. ಹದಿನೆಂಟಕ್ಕೆ ಈಗ ಸುಮಾರು ಜನ ಸೈನ್ಸ್ ತೊಗೊಂಡಿರ್ತೀರಿ, ಕಾಮರ್ಸ್ ತೊಗೊಂಡಿರ್ತೀರಿ, ಇನ್ನೇನೇನೋ ತೊಗೊಂಡಿರ್ತೀರಿ, ಎಲ್ಲರೂ ಆರ್ಟ್ಸೇ ತೊಗೊಂಡಿರಲ್ಲ. ಬಟ್ ಒಂದು ನಮ್ಮ ಭಾಷೆಯಲ್ಲಿ ಏನೇನೇನೇನೇನೋ ಬರೆದು ಹೋಗಿದ್ದಾರೆ, ಏನೇನೇನೇನೇನೋ ಓದಲಿಕ್ಕಿದೆ, ಅದನ್ನು ಸಾಹಿತ್ಯ ಅಂತ ಕರೀತಾರೆ. ಒಂದು ಪುಸ್ತಕ ಇಡೀ ಸಮಾಜನ ಕ್ಲೀನ್ ಮಾಡೋಕ್ಕೊಬ್ಬ ತುಂಬ ರಿಸರ್ಚ್ ಮಾಡಿ ಬರೆದಿರ್ತಾನೆ. ನಿಮ್ಮ ವೃತ್ತಿ, ನೀವು ಮಾಡೋ ಕೋರ್ಸು ಎಲ್ಲದರ ಜೊತೆಗೆ ಆ ಬರಹಗಳ ಮೇಲೆ ಒಂದು ಕಣ್ಣಿರಲಿ. ಅದನ್ನು ಓದಿದ್ರೇ ಒಳಗಡೆ ಒಂದು ಆಂತರ್ಯದಲ್ಲಿ ಒಂದು ಕಲೆ ಅನ್ನೋದು ಸ್ವಲ್ಪನಾದರೂ ಬದುಕುಳಿಯುತ್ತೆ. ಆ ಓದುವಿಕೆನ ತುಂಬ ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳೋ, ತುಂಬ ಚೆನ್ನಾಗಿ ಹವ್ಯಾಸ ಮಾಡಿಕೊಳ್ಳೋ, ಅಭ್ಯಾಸ ಮಾಡಿಕೊಳ್ಳೋ ವಯಸ್ಸಿದು. ಇದನ್ನು ದಯಮಾಡಿ ಎಲ್ಲರೂ ಅಡಾಪ್ಟ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪನಾದರೂ ಓದಿ ಕನ್ನಡವನ್ನು. ಕನ್ನಡದಲ್ಲಿ ಏನೇನು ಬರೆದು ಹೋಗಿದ್ದಾರೆ ಅದನ್ನೆಲ್ಲ ಒಂದು ಸುಮ್ಮನೆ ನಿಮಗಿರೋ ಒಂದು ಪೇಷನ್ಸಿಗೆ ಅಥವಾ ನಿಮಗಿರೋ ಜೀವನೋತ್ಸಾಹಕ್ಕೆ ನಿಮಗೆ ಒಂದು ಗಂಟೆಗಳ ಕಾಲ ಅದನ್ನು ಓದಿದ್ರೂ ಇಡೀ ಬದುಕಲ್ಲಿ ಎಂಥ ಕತ್ತಲಲ್ಲೂ ನಡ್ಕೊಂಡು ಹೋಗೋ ಕಂದಿಲ್ ಕೊಡುತ್ತೆ ಒಂದೊಂದು ಕನ್ನಡ ಪುಸ್ತಕ. ಅಂಥಂಥ ಮಹನೀಯರು ಬರೆದು ಹೋಗಿದ್ದಾರೆ. ನಾನೊಬ್ಬ ಓದುಗನಾಗಿ, ಒಬ್ಬ ಕನ್ನಡಿಗನಾಗಿ ಎಲ್ಲರಲ್ಲೂ ಸವಿನಯ ಪ್ರಾರ್ಥನೆ ಮಾಡ್ಕೊಳ್ಳೋದು, ಈ ವಯಸ್ಸಲ್ಲಿ ಓದೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಕನ್ನಡನ. ನೀವು ಏನೇ ಆಗಿ, ಎಂಜಿನಿಯರ್ ಆಗಿ, ಡಾಕ್ಟರ್ಸ್ ಆಗಿ, ಇನ್ನೂ ತುಂಬ ದೊಡ್ಡ ದೊಡ್ಡ ತಂತ್ರಗಾರಿಕೆ ಕೆಲಸಗಳನ್ನೆಲ್ಲ ಮಾಡಿ, ಬಟ್ ಒಂದು ಕನ್ನಡದ ಕಲೆ, ಕನ್ನಡಕ್ಕೆ ಸಂಬಂಧಪಟ್ಟಿದ್ದು ಏನೋ ಒಂದು ದೀಪ ಬೆಳಗ್ತಾ ಇರಬೇಕು. ಹಾಗಾಗಿ ಓದ್ತೇನೆ ಅಂತ ದಯಮಾಡಿ ಎಲ್ಲ ಕೈ ಎತ್ತಿ ಹೇಳಿ, ಓದ್ತೀರಾ? ಅಬ್ಬಾ, ಎಷ್ಟು ಕೈ, ಕನ್ನಡ ಕೈಗಳು, ಜೈ, thank you.
ಇನ್ನು ಸುಮನ್ ಸರ್ ಹೇಳಿದರು ನಾಲ್ಕು ಬುದ್ಧಿ ಮಾತು ಹೇಳಿ. ನನಗೆ ಬುದ್ಧಿ ಮಾತು ಹೇಳಲಿಕ್ಕೆ ಬರಲ್ಲ. ಈ ಎಲ್ಲಿ ವೇದಿಕೆಗೆ ಹೋದ್ರೂ ಹಿಂದ್ಗಡೆಯಿಂದ ಯಾರೋ ಒಬ್ಬ ಸಾಕು ನಿಲ್ಸಲೇ ಅಂದ್ಬಿಡ್ತಾನೆ ಅಂತ ಭಯ. ಯಾಕಂದರೆ ಯಾಕಂದರೆ ನಾನು ಆ ಕೆಲಸ ಮಾಡ್ತಿದ್ದೆ ನಿಮ್ಮ ವಯಸ್ಸಲ್ಲಿ. ಯಾರು ಯಾರೋ ಒಬ್ರು ಬಂದು ಏನೋ ಮಾತಾಡ್ತಿದ್ರೆ ಹೀಗೆ ಮುಖಕ್ಕೆ ಕೈ ಅಡ್ಡಾಡ್ಕೊಳ್ಳೆ ಸಾಕು ನಿಲ್ಸಲೇ ಅಂದ್ಬಿಡೋದು. ಅವನು ಯಾರಾಗಿರಲಿ, ಅದು ನಾವು ಮಾಡಿದ ತಪ್ಪು ನಮಗೆ ಹೊಡೀತದೆ ಅನ್ನೋದಕ್ಕೆ ಈ ಥರ ವೇದಿಕೆ ಹತ್ತದಾಗೆಲ್ಲ ಅಲ್ಲಿ ನನಗೆ ಯಾವಾಗಲೂ ಅಲ್ಲೇ ಕಣ್ಣು, ಅಲ್ಲಿ ಯಾರೋ ಒಬ್ಬ ಕೂಗ್ತಾನೆ, ಇವಾಗ ಅಲ್ಲಿ ಯಾರೋ ಒಬ್ಬ ಕೂಗ್ತಾನೆ. ಹಾಗಾಗಿ ಬುದ್ಧಿ ಹೇಳೋದಕ್ಕಿಂತ ನಿಮ್ಮೊಳಗಡೆ ಒಬ್ಬನಾಗಿರೋದು ನನಗೆ ಹೆಚ್ಚು ಶ್ರೇಷ್ಠ ಅನಿಸುತ್ತೆ. ನಾನು ಹೆಚ್ಚು ಕಮ್ಮಿ ಮೆದುಳಿನ ಮೆದುಳು ಅಂತ ಬಂದರೆ ನಿಮ್ಮ ವಯಸ್ಸಿಗೆ ಸ್ಟಕ್ ಆಗಿಬಿಟ್ಟಿದೆ ನಂದು. ಸೊ ಅನ್ಯ ಅಂತ ಅಂದ್ಕೋಬೇಡಿ, ಬೇರೆಯವನು ಅಂತ ಅಂದ್ಕೋಬೇಡಿ. ನಾನು ಅಲ್ಲಿ ಕೂತ್ಕೊಳ್ಳೋನು, ಅಪ್ಪಿತಪ್ಪಿ ಇಲ್ಲಿ ಬಂದಿದ್ದೀನಿ ಅಂದ್ಕೊಳ್ಳಿ. ಸೊ ನಿಮ್ಮೊಳಗೊಬ್ಬ ನಾನು. ಬುದ್ಧಿ ಮಾತಂದರೆ ಏನು ಹೇಳೋದು? ಈಗ ಒಂದು ಹೇಳಿದೆ, ಓದ್ರಿ, ಅಟ್ಲೀಸ್ಟ್ ಒಂದು ಗಂಟೆಗಳ ಕಾಲ ಓದಿ ಅಂತ ಹೇಳಿದೆ. ಓದೋಕ್ಕಾಗಬೇಕಲ್ಲ, ಎಷ್ಟೋ ಜನ ಕೈ ಎತ್ತಿದ್ರಿ, ಓದಬೇಕಲ್ಲ. ಅದು ಕೆಲವೇ ಕೆಲವರಿಗೆ ಇಂಟ್ರೆಸ್ಟಿಂಗಾಗಿ ಕಾಣುತ್ತೆ. ಒಂದು ಈ ವಿಶ್ವ ಕನ್ನಡ ಸಮ್ಮೇಳನ, ನಾನು ಊರ ಹೆಸರು ಹೇಳಲ್ಲ, ಎಲ್ಲಿ ನಡೆದಿದ್ದು ಅಂತ ಹೇಳಲ್ಲ, ತುಂಬ ದೊಡ್ಡ ಸಭೆ, ಅಲ್ಲಿ ನಡೆದ ಸತ್ಯ ಘಟನೆ ಹೇಳ್ತೀನಿ ಕೇಳಿ, ಸಾಹಿತ್ಯಕ್ಕೆ ಸಂಬಂಧ ಪಟ್ಟ ಹಾಗೆ. ಈ ಕೋರಿ ಶೆಟ್ಟರು ಅಂತ ಒಬ್ಬರಿದ್ದರು, ಅವರು ಉತ್ತರ ಕರ್ನಾಟಕದವರು. ಸರಿಸುಮಾರು ಹದಿನೈದು ಸಾವಿರ ಜನ ಸಾಹಿತ್ಯಾಸಕ್ತರು ಸೇರಿದಂಥ ತುಂಬ ದೊಡ್ಡ ವೇದಿಕೆ ಅದು. ಅಲ್ಲಿಗೆ ಐಶ್ವರ್ಯ ರೈ ಅವರು ಬಂದಿದ್ದರು ಉದ್ಘಾಟನೆಗೆ. ಆ ಥರ ನನಗಿದನ್ನು ಈ ಕಥೆನ ಹೇಳಿದ್ದು ಜಯಂತ್ ಕಾಯ್ಕಿಣಿಯವರು. ಎಲ್ಲ ಸಾಹಿತಿಗಳು ಸರಿಸುಮಾರು ಹದಿನಾರು ಹದಿನೇಳು ದಿವಸ ಸಾಹಿತ್ಯ ಸಮ್ಮೇಳನ, ವೇದಿಕೆ, ಸಾಹಿತ್ಯ ಅಂದ್ರೇನು, ಮನುಷ್ಯ ಓದದೇ ಇದ್ದರೆ ಏನಾಗುತ್ತೆ, ಪುಸ್ತಕ ಯಾಕೆ ಬರೀತಾರೆ, ಒಂದು ಪುಸ್ತಕದ ಮಹತ್ವ ಏನು, ಓದುಗನ ಜವಾಬ್ದಾರಿ ಏನು, ವಿಮರ್ಶೆ ಅಂದರೆ ಏನು, ಪುಸ್ತಕಗಳೇ ಬದುಕು, ಪುಸ್ತಕ ಓದದೇ ಇದ್ದವನು ಅವನಿಗೆ ಅವನಿಗೆ ಬದುಕೋಕ್ಕೆ ಆಗೋದಿಲ್ಲ, ಅವನು ಅನಾರಿಕ್ ಅನಾಗರಿಕನ, ಈ ಥರದ ಚರ್ಚೆಗಳೆಲ್ಲ ನಡೀತಾ ಇತ್ತಂತೆ. ಈ ಪ್ರತಿ ದಿವಸ ಹದಿನೈದು ಸಾವಿರ ಜನ ಆ ಸೆಮಿನಾರಲ್ಲಿ ಬಂದು ಕೂತು ಎದ್ದು ಹೋಗೋರಿಗೆಲ್ಲ ಊಟ ಹಾಕ್ತಿದ್ದಿದ್ದು ಕೋರಿ ಶೆಟ್ಟರು. ಅವನೊಂದು ಕರಿ ಟೊಪ್ಪಿಗೆ ಹಾಕ್ಕೊಂಡು ಒಬ್ಬರು ಹಿರಿಯರು, ಊರು ಹಿರಿಯರು, ಅವರು ವ್ಯಾಪಾರಸ್ಥರು. ಒಳ್ಳೆ ಜೋಳದ ರೊಟ್ಟಿ, ಚಟ್ನಿ, ಅನ್ನ, ಮೊಸರು, ಮಜ್ಜಿಗೆ ಇದನ್ನೆಲ್ಲ ಸಪ್ಲೈ ಮಾಡಿದಂಥ ಮಹನೀಯರು. ಅವರು ಹೀಗೇನೆ ಸಭೆ ನಡೀತಾ ಇತ್ತು. ಈ ಥರದ ಮಹನೀಯರೆಲ್ಲ ಕೂತ್ಕೊಂಡು ಸಾಹಿತ್ಯದ ಚರ್ಚೆ ಎಲ್ಲ ಮಾಡಿ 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 ಮಧ್ಯಾಹ್ನದ ಊಟ ಟೈಮ್ ಆಗ್ತಿದ್ದಂಗೆ ಊಟ ಬಡಿಸೋರಂತೆ ಅವರು ಕೂತ್ಕೋತಿದ್ರಂತೆ. ಅಲ್ಲಿ ಇಲ್ಲಿ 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 ಎಲ್ಲ ಕಡೆ ಕೂತ್ಕೊಂಡು ಕೇಳಿಸ್ಕೊತಾ ಇದ್ರಂತೆ.
ಹದಿನೈದು ದಿವಸ ಆಯಿತು. ಹದಿನಾರನೇ ದಿವಸ ಸಮಾರೋಪ ಭಾಷಣ ಎಲ್ಲ ಆಗಿ, ಸಾಹಿತ್ಯ ಓದದೇ ಇದ್ದರೆ ಅವನೊಬ್ಬ ಮನುಷ್ಯ ಆಗೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ತೀರ್ಮಾನ ಇಲ್ಲಿ ಪ್ರಕಟಣೆ ಆಯ್ತಂತೆ. ಆ ಕೋರಿ ಶೆಟ್ರಿಗೆ ಸಿಟ್ಟು ಬಂದ್ಬಿಡ್ತಂತೆ. ಒಂದು ನಿಮಿಷ ತಡ್ರಿ ಅಂತ ಬಂದ್ರಂತೆ. ನೋಡ್ರಿ, ನಾನು ನಮ್ಮ ಅಣ್ಣ ತಮ್ಮಂದರು, ನಮ್ಮ ಚಿಕ್ಕ ದೊಡ್ಡಪ್ಪಂದರು ಎಲ್ಲ ವ್ಯಾಪಾರಸ್ಥರು, ನನ್ನ ಮಕ್ಕಳು ಮೊಮ್ಮಕ್ಕಳೆಲ್ಲ ಇದ್ದಾರೆ. ನಾವು ಯಾರೂ ಮನೆಗೆ ಒಂದೇ ಒಂದು ಪುಸ್ತಕ ಓದಿಲ್ಲ. ನೀವು ಇಷ್ಟು ದಿವಸ ಸೆಮಿನಾರ್ ಮಾಡಿದ್ರಿ, ಇಷ್ಟು ಮಂದಿ ಬಂದಾರೆ, ಇವರಿಗೆಲ್ಲ ರೊಟ್ಟಿ ಕೊಟ್ಟವ್ ನಾನು, ನಾನು ಮನುಷ್ಯ ಹೌದೋ ಅಲ್ಲೋ ಅಂತ ಕೇಳಿದ್ ನಾನು. ಅಂದರೆ ಒಂದು ಪುಸ್ತಕದ ಒಂದು ಪುಸ್ತಕನ ಓದಿ ಅಂದ ತಕ್ಷಣವೇ ಅದು ಯಾಕೆ ಹೇಳ್ತಾರೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಈ ಕೋರಿ ಶೆಟ್ಟರು ಅವರು ನಿಜಕ್ಕೂ ಒಂದು ಒಬ್ಬ ಮನುಷ್ಯ ಅನಿಸ್ಬಿಟ್ರು ನನಗೆ. ಅವ್ರು ಕೇಳೋ ಪ್ರಶ್ನೆ ಸಹಜವಾದ್ದು. ಎಷ್ಟೋ ಜನ ಪುಸ್ತಕಗಳನ್ನೇ ಓದಲ್ಲ, ಎಷ್ಟೋ ಜನ ಸಿನಿಮಾಗಳನ್ನು ನೋಡಲ್ಲ, ಎಷ್ಟೋ ಜನಕ್ಕೆ ಯಾವುದೇ ಕಲಾ ಪ್ರಾಕಾರಗಳು ಬೇಕಾಗಿರಲ್ಲ, ಅವರವ್ರ ಬದುಕಲ್ಲಿ ಅವರವರು ತುಂಬ ನೆಮ್ಮದಿಗಿರ್ತಾರೆ. ಅದೊಂಥರ ಧ್ಯಾನಸ್ಥ ಸ್ಥಿತಿ. ಅವರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಕನ್ನಡ ಅನ್ನೋದು ಅದನ್ನು ಮೀರಿದ್ದು, ಕಲಾಲೋಕ ಅನ್ನೋದನ್ನು ಅದನ್ನು ಮೀರಿದ್ದು ಒಂದು ಸಣ್ಣ ಕನೆಕ್ಷನ್ನು ನಿಮಗೂ ಅದಕ್ಕೂ ಬೆಳೀಲಿ. ಹಾಗಾಗಬೇಡಿ, ಏನೂ ಗೊತ್ತಿಲ್ಲ, ಕಲೆಯ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಆಗಬಾರ್ದು. ಯಾಕಂದರೆ ಕಲೆ ಇಲ್ಲ ಅಂದರೆ ನಗು ಇಲ್ಲ ಬದುಕಲ್ಲಿ. ಈ ಹದಿನೇಳು ಹದಿನೆಂಟನೇ ವಯಸ್ಸಲ್ಲಿ ತುಂಬ ದೊಡ್ಡ ದೊಡ್ಡ ಸಾಹಿತ್ಯ ಕೃತಿಗಳನ್ನು, ಶಾಯರಿಗಳನ್ನು ಮತ್ತು ಗಜಲ್ಗಳನ್ನು ಬರೆದಂಥ ಒಬ್ಬ ಮಹನೀಯ ವ್ಯಕ್ತಿ ಇನ್ನೊಂದು ಕಥೆ ನೆನಪಾಯಿತು ನನಗೆ ಇವಾಗ. ಅವ್ರ ಹೆಸರು ಬಶೀರ್ ಭದ್ರ ಅಂತ, ಮೆರಠ್ ಅವರು. ನಿಮ್ಮ ವಯಸ್ಸಿಗೆ ಅವರ ಸಮುದಾಯದಲ್ಲಿ ಮದುವೆ ಆಗುತ್ತೆ, ಹದಿನೇಳು ಹದಿನೆಂಟಕ್ಕೆ ಮದುವೆ ಆದರು. ಇನ್ನು ಈಗ ಅವರಿಗೆ ತೊಂಬತ್ತು ಚಿಲ್ಲರೆ ವಯಸ್ಸು, ಬದುಕಿತಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಮೆರಠಲ್ಲಿ ಹುಟ್ಟಿದ್ರು, ಹದಿನೇಳು ಹದಿನೆಂಟಕ್ಕೆ ಮದುವೆ ಆಯಿತು, ಮಕ್ಕಳಾದವು. ಹದಿನೆಂಟನೇ ವಯಸ್ಸಿಗೆ ಅವರಿಗೆ ಅನ್ನಿಸ್ತಂತೆ, ಅವ್ರು ದೊಡ್ಡ ಶ್ರೀಮಂತ ಕುಟುಂಬದವರು, ವ್ಯಾಪಾರಸ್ಥರು ಮನೆಯವರು, ನಾನೇನೋ ಬರೀಬೇಕು ಅಂತ ಅನ್ನಿಸ್ತಂತೆ. ತುಂಬ ಓದ್ತಿದ್ರಂತೆ, ಹಿಂದಿ, ಪರ್ಷಿಯನ್, ಉರ್ದು, ಸಂಸ್ಕೃತ ಎಲ್ಲ ಓದಿದ್ದಾರೆ ಅವರು. ನಾನು ಬರೀಬೇಕು ಅಂತ ಅಂದ್ಕೊಂಡು ಹೆಂಡತಿ ಕೇಳಿದ್ರಂತೆ, ಎರಡು ಮಕ್ಕಳು, ನಾನು ಎಲ್ಲಿಗೋ ಹೋಗ್ತೇನೆ, ಡೆಲ್ಲಿಗೆ ಹೋಗ್ತೇನೆ, ಬರಿಬೇಕು ನಾನು. ಅವಳು ನಿಮ್ಮ ತಂದೆ ತಾಯಿ ಕೇಳಿ ನನ್ನೇನು ಕೇಳ್ತೀರಿ, ಹೋಗಿ. ಅವಳಿಗೆ ಹದಿನಾರು ವರ್ಷ ಅವಾಗ, ಎರಡು ಮಕ್ಕಳು, ಆಗೆಲ್ಲ ಬೇಗ ಮದುವೆ ಆಗ್ತಿತ್ತು. ಹೆಂಡತಿಯ ಪರ್ಮಿಷನ್ ಜೊತೆಗೆ ತಂದೆ ತಾಯಿಗೂ ಹೇಳಿ ಒಂದು ಟ್ರಂಕಲ್ಲಿ ಎಲ್ಲ ಬಟ್ಟೆಗಳನ್ನು ಹಾಕ್ಕೊಂಡು ಮೇರಠ್ ರೈಲ್ವೆ ಸ್ಟೇಷನಲ್ಲಿ ಯಾರೋ ಒಬ್ಬ ಈ ಶ್ರೀಮಂತರ ಮನೆ ಹುಡುಗ ಮನೆ ಬಿಡ್ತಾನೆ ಅಂತ ಒಂದು ಫೋಟೋ ತೆಗೆದು, ಅದೊಂದೇ ಫೋಟೋ ಇರೋದು ಹೊತ್ತು. ಅಲ್ಲಿಂದ ಡೆಲ್ಲಿಗೆ ಬಂದಿದ್ದಾರೆ. ಡೆಲ್ಲಿಲಿ ಅವರ ದೂರದ ಸಂಬಂಧಿಕ ಯಾರೋ ಒಬ್ಬ ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಅವರಿಗೆ ಕೆಲಸ ಕೊಟ್ಟರಂತೆ. ಆ ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಮೊಳೆ ಜೋಡಿಸ್ತಾ ಜೋಡಿಸ್ತಾ ಹದಿನೆಂಟನೇ ವಯಸ್ಸಿಗೆ ಆತ ಕವಿತೆಗಳನ್ನು ಬರೆಯೋಕ್ಕೆ ಶುರು ಮಾಡಿದ್ರು. ಆ ಕವಿತೆಗಳನ್ನು ಯಾ ಅವಾಗೆಲ್ಲ ಪತ್ರಿಕೆಗಳು ಸೇಲಾಗ್ತಿದ್ದಿದ್ದೇ ಕಷ್ಟ. ಯಾವುದೋ ಒಂದು ಅಫ್ಘಾನಿಸ್ತಾನದ ಪತ್ರಿಕೆಗೆ ಆ ಪ್ರಿಂಟಿಂಗ್ ಪ್ರೆಸ್ ಮಾಲಕ ಆ ಕವಿತೆಗಳನ್ನು ಕಳಿಸಿದಾನೆ. ಯಾಕಂದರೆ ಅದು ಉರ್ದುನಲ್ಲಿತ್ತು. ಅಫ್ಘಾನಿಸ್ತಾನದಲ್ಲಿ ಅವು ಸತತವಾಗಿ ಮೂರ್ನಾಲ್ಕು ವರ್ಷ ಪ್ರಿಂಟ್ ಆಗಿದ್ದಾವೆ. ಪ್ರಿಂಟ್ ಆಗಿ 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 ಅವರು ಬಶೀರ್ ಭದ್ರ ಅನ್ನೋ ಬದರ್ ಅನ್ನೋ ಒಂದು ಸರ್ನೇಮ್ ಅಥವಾ ಕಾವ್ಯನಾಮದಿಂದ ತುಂಬ ಗ್ಲೋಬಲ್ ಲೆವೆಲ್ಲಿಗೆ ಪಾಪ್ಯುಲರ್ ಆಗಿದ್ದಾನೆ ಆ ವ್ಯಕ್ತಿ. ಆವಾಗ ಆತನಿಗೆ ವಯಸ್ಸು ಇಪ್ಪತ್ತೆರಡು. ಇಪ್ಪತ್ತೆರಡನೇ ವಯಸ್ಸಿಗೆ ನೆಹರು ಗೌರ್ಮೆಂಟ್ ಬರೋ ಟೈಮಿಗೆ, ನೀನು ಯಾಕೆ ನಿನ್ನ ಭಾಷೆ ಚೆನ್ನಾಗಿದೆ, ಮಾಸ್ಟರ್ ಡಿಗ್ರಿ ಮಾಡಿಬಿಟ್ಟು ಒಂದು ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೆಲಸ ಮಾಡಬಾರ್ದು ನೀನು. ಅವಾಗೆಲ್ಲ ಗೌರ್ಮೆಂಟ್ ನೌಕರಿಗೆ ತುಂಬ ಕೆಲಸ ಇತ್ತು, ತುಂಬ ಬೆಲೆ ಇತ್ತು. ಸೊ ಇಪ್ಪತ್ತೆರಡನೇ ವಯಸ್ಸಿಗೆ ಇವರು ಅಲಿಘರ್ ಯೂನಿವರ್ಸಿಟಿಗೆ ಮಾಸ್ಟರ್ ಡಿಗ್ರಿ ಮಾಡೋದಕ್ಕೆ ಅಂತ ಅಪ್ಲಿಕೇಶನ್ ಹಾಕಿದ್ದಾರೆ. ಅಲ್ಲಿ ಸಿಲೆಬಸ್ಗೆ ಇವರಿಗಿದ್ದಿದ್ದು ಅರವತ್ತು ಮಾರ್ಕ್ಸಿಗೆ ಬಶೀರ್ ಭದ್ರ ಅನ್ನೋ ಒಬ್ಬ ವ್ಯಕ್ತಿ ಬರೆದಿರೋ ಕಾವ್ಯಗಳನ್ನು ಸಿಲೆಬಸ್ ಅಂತ ಕೊಟ್ಟಿದ್ದಾರೆ. ಈ ಇಪ್ಪತ್ತೆರಡನೇ ವಯಸ್ಸಿನ ಹುಡುಗ ಹೋಗಿದ್ದಾನೆ, ಪ್ರಾಂಶುಪಾಲರ ಹತ್ರ ಹೋಗಿದ್ದಾನೆ. ಸರ್, ಇದು ನಾನು ಬರೆದ ಕವಿತೆಗಳು. ಅವನು ಒತ್ತು ಹೊರಗೆ ಹಾಕ್ಬಿಟ್ಟಿದ್ದಾರೆ. ಇವ್ರು ಯಾರೋ ತೀರ್ಕೊಂಡ್ಬಿಟ್ಟಿದ್ದಾರೆ, ಬಶೀರ್ ಭದ್ರ ಅಂತ ವ್ಯಕ್ತಿ, ಅವರು ಭಾರತೀಯ ಅಲ್ಲ, ಆಫ್ಘನ್ ಅವರು. ಅಲ್ಲಿಂದ ಎಲ್ಲ ಭಾಷೆಗಳಲ್ಲೂ ಅವ್ರದ್ದು ಟ್ರಾನ್ಸ್ಲೇಷನ್ ಆಗಿದೆ, ನೀನು ಅವರ ಹೆಸರನ್ನು ಹಾಳು ಮಾಡೋಕೆ ಬಂದಿದೀಯಾ ಅಂತ ಒದ್ದು ಹೊರಗೆ ಹಾಕ್ಬಿಟ್ಟಿದ್ದಾರೆ. ಇವ್ರಿಗೆ ಕನ್ಫ್ಯೂಸ್ ಆಗಿ ಹೋಗಿದೆ, ನಾನು ಬರೆದಿದ್ದು. ಕೊನೆಗೆ ಆ ಪ್ರಿಂಟಿಂಗ್ ಪ್ರೆಸ್ ಮಾಲಕರನ್ನ ಹಿಡ್ಕೊಂಡು ಈ ಅವರು ಯಾವ ವಿಳಾಸದಿಂದ ಕಳಿಸಿದ್ರೋ ಅವೆಲ್ಲ ಪ್ರತಿಗಳನ್ನು ಎತ್ಕೊಂಡು ನಾನೇ ಅದು ಬರೆದಿದ್ದು ಅಂತ ಪ್ರೂವ್ ಮಾಡಬೇಕಾಗಿ ಬಂತು. ಅಂದರೆ ನೀವು ಸುಮ್ಮನೆ ಯೋಚನೆ ಮಾಡಿ, ನೀವು ನಾಲ್ಕು ಸಾಲು ಏನೋ ಬರೆಯೋ ತಾಕತ್ತಿರುತ್ತೆ ನಿಮಗೆ, ನಾಲ್ಕು ಸಾಲುಗಳನ್ನು ರಚನೆ ಮಾಡೋ ತಾಕತ್ತಿರುತ್ತೆ. ಬರೆದಿದ್ದೀರಿ, ಅದೆಲ್ಲೋ ಪ್ರಿಂಟ್ ಆಗಿದೆ, ನಿಮ್ಮ ಹೆಸರು ನೀವು ಅಂತ ಗೊತ್ತಿಲ್ಲ. ಇನ್ನೊಂದು ನಾಲ್ಕು ವರ್ಷ ಬಿಟ್ಟು ನೀವು ಮಾಸ್ಟರ್ಸ್ ಮಾಡೋಕ್ಕೆ ಹೋದಾಗ ನೀವು ಬರೆದಿದ್ದೇ ನಿಮಗೆ ಸಿಲೆಬಸ್ ಆಗಿ ಬಂದರೆ ನಿಮಗೆ ಹೇಗನ್ಸುತ್ತೆ? ಅಂದರೆ ಅದು ಸಾಹಿತ್ಯ ಅನ್ನೋದು ಯಾವ ವಯಸ್ಸಲ್ಲಿ ಹೇಗೆ ಅಟ್ಯಾಕ್ ಮಾಡುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಅಲ್ಲಿಂದ ಅಲಿಘರ್ ಯೂನಿವರ್ಸಿಟಿಯವರಿಗೆ ಕನ್ವಿನ್ಸ್ ಆಗಿ ಅವರನ್ನು ವಾಪಸ್ ಕರೆಸಿ, ನೀವು ಓದಬೇಕಾಗಿಲ್ಲ ಸ್ವಾಮಿ, ಆಲ್ರೆಡಿ ನಿಮ್ಮದು ಜಗಜ್ಜಾಹೀರಾಗಿರುವಂಥ ಕವಿತೆಗಳು, ನಾವು ಗೌರವ ಡಾಕ್ಟ್ರೇಟ್ ಕೊಡ್ತೀವಿ, ನೀವು ಕೆಲಸ ಮಾಡಿ ಸೆಂಟ್ರಲ್ ಗೌರ್ಮೆಂಟಲ್ಲಿ ಅಂತ. ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೆಲಸವೂ ಸಿಕ್ತು. ಅದಾಗಿ ನೋಡಿ ಸತತವಾಗಿ ಐವತ್ತೆರಡು ಐವತ್ತ್ಮೂರು ವರ್ಷ ಆಗೋವರೆಗೆ ಆ ವ್ಯಕ್ತಿ ಬರೆದಿದ್ದಾರೆ ಕವಿತೆಗಳನ್ನು. ಅದಾಗಿ ಸ್ವಲ್ಪ ದಿವಸಕ್ಕೆ ಮರುವು ಶುರುವಾಯಿತು, ಆಲ್ಝೈಮರ್ಸ್ ಅಂತ ಕರೀತಾರೆ. ಅವರ ತೊಂಬತ್ತು ಚಿಲ್ಲರೆ ವಯಸ್ಸಲ್ಲಿ ಅವರು ಬರೆದಿದ್ದು ಸೇರಿ ಅವ್ರ ಹೆಸರು, ಅವರೆಲ್ಲಿ ಹುಟ್ಟಿದ್ರು, ಅವ್ರ ಹೆಂಡತಿ, ಮಕ್ಕಳು ಏನೂ ಗೊತ್ತಿಲ್ಲ ಅವ್ರಿಗೆ. ಇವತ್ತು ಸಹಸ್ರಾರು ಜನ ಬೆಳಗ್ಗೆ ಎದ್ದವ್ರನ್ನ ನೋಡೋದಕ್ಕೆ ಬರ್ತಾರಂತೆ. ಬೆಳಗ್ಗೆ ಒಂದು ವೀಲ್ ಚೇರಲ್ಲಿ ಕೂರಿಸ್ತಾರೆ, ಎಲ್ಲ ಬಂದು ಫೋಟೋ ತೆಗೆಸ್ತಾರೆ, ಒಳಗೆ ಹೋಗಿ ಮಲ್ಕೊಂಡ್ಬಿಡ್ತಾರೆ. ಅವರಿಗೆ ಎಲ್ಲ ಮರ್ತೋಗಿದೆ ಅಂತ. ಅಂದರೆ ಒಬ್ಬ ಒಬ್ಬ ಸಾಹಿತ್ಯ ಆತ ಬಟ್ಟ ಮರ್ತೋಗಿ ಅವ್ರು ತೀರ್ಕೊಳ್ಳಬಹುದು ಇನ್ನು ಕೆಲವು ದಿವಸಕ್ಕೆ. ಬಟ್ ಸಾವಿರಾರು ವರ್ಷ, ಲಕ್ಷಾಂತರ ವರ್ಷ ಅವರ ಬರೆದ ಅಕ್ಷರಗಳು, ಅವರ ಬರೆದ ಸಾಲುಗಳು, ಅವರ ಯೋಚನೆಗಳು ಎಷ್ಟೋ ಕವಿಗಳಿಗೆ ಜನ್ಮ ಕೊಡುತ್ತೆ, ಎಷ್ಟೋ ಮಹನೀಯರಿಗೆ ಜನ್ಮ ಕೊಡುತ್ತೆ. ನನಗೊಂದು ತುಂಬ ಇಷ್ಟ ಆದ ನಿದ್ದೆ ಮಾಡ್ಬಿಟ್ಟಿದ್ದಾನೆ ನೋಡಿ, ಕರೆಕ್ಟ್ ಕಣ. ಹಾಗೆ ಒಂದು ಸಾಹಿತ್ಯ, ಒಂದು ಅಕ್ಷರ ದಾಸೋಹ, ಒಂದು ಅಕ್ಷರೋತ್ಸವ ಅಂದರೆ ಅದನ್ನು ತುಂಬ ಗಾಢವಾಗಿ ತಗೊಳ್ಳಿ, ತುಂಬ ಸೀರಿಯಸ್ ಆಗಿ ತಗೊಳ್ಳಿ. ಇನ್ನು ಸುಮನ್ ಸಾಹೇಬರು ಹೇಳಿದಾಗೆ ನನಗೆ ಬುದ್ಧಿ ಹೇಳೋಕೆ ಬರಲ್ಲ, ದಯಮಾಡಿ ಬರೀರಿ. ಪ್ರಯತ್ನ ಪಟ್ಟವನು ಸೋತೇ ಇಲ್ಲ, ಆಗಲ್ಲ ಅಂದವನು ಗೆದ್ದೇ ಇಲ್ಲ. ಸೊ ಪ್ರಯತ್ನ ಪಡಿ. ಯಾಕಂದರೆ ಈ ಮಣ್ಣಿಗೊಂದು ತಾಕತ್ತಿದೆ, ಈ ಪ್ರಕೃತಿಗೊಂದು ತಾಕತ್ತಿದೆ, ಈ ನಿಮ್ಮ ಕಾಲೇಜಿಗೂ ಒಂದು ತಾಕತ್ತಿದೆ. ನಾಲ್ಕು ಅಕ್ಷರ ನೀವು ಬರೆದು ಪ್ರತಿಯೊಬ್ಬನೂ ಕನ್ನಡದಲ್ಲಿ ಏನೋ ಒಂದು ಮಾಡಲಿ ಅನ್ನೋದು ನನ್ನ ಆಶಯ. ನೀವು ಪ್ರಯತ್ನ ಪಟ್ಟರೆ ಅದು ಖಂಡಿತ ಮುಂದೊಂದು ದಿವಸ ಏನೋ ಒಂದು ಆಗುತ್ತದು. ಸೋಲ್ಬಹುದು. ಯಾರೋ ಒಂದು ನಿಮ್ಮ ಕವಿತೆನೋ ನಿಮ್ಮ ಕಥೆನೋ ಓದಿ ಏನೋ ಬರೆದಿದೆ ಅದು ತುಂಬ ಕೆಟ್ಟದಾಗಿದೆ ಅಂತ ಬೈಬಹುದು. ಅದು ಆ ಕೆಟ್ಟ ನೆನಪು ಬೇಕು. ಇನ್ಸಲ್ಟ್ ಇಲ್ಲದ ಮನುಷ್ಯ ಯಾವತ್ತೂ ಮೇಲೆ ಬರೋದಿಲ್ಲ. ನೀವು ಪ್ರಯತ್ನ ಪಟ್ಟು ಒಂದಿಷ್ಟು ಬರೀರಿ, ಅದು ಹೋಗ್ತಾ ಹೋಗ್ತಾ ನಿಮಗೆ ದಾರಿ ದೀಪ ಆಗುತ್ತೆ. ಇನ್ಸಲ್ಟ್ಗಳಿರ್ತಾವಲ್ಲ, ಯಾರೋ ಬೈದಿದ್ದು, ಆ ಕಹಿ ನೆನಪದು, ಕಹಿ ನೆನಪನ್ನು ಚಟ್ನಿ ಮಾಡಿ ಅಲ್ಲೇ ತಿಂದ್ಬಿಡ್ಬೇಕು. ಸಿಹಿ ನೆನಪುಗಳನ್ನು ಉಪ್ಪಿನಕಾಯಿ ಹಾಕಿ ವರ್ಷಗಟ್ಟಲೆ ತಿನ್ನಬೇಕು. ಅದನ್ನು ನೀವು ಈ ಕ್ಷಣದಿಂದ ಅಭ್ಯಾಸ ಮಾಡಿಕೊಂಡ್ರೆ ನಿಮ್ಮ ಎಲ್ಲರಲ್ಲಿರೋ ಕನ್ನಡತನಕ್ಕೆ ನೀವು ಸಲ್ಲಿಸೋ ಗೌರವ ಆಗುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇಷ್ಟು ಹೊತ್ತು ಪೇಷನ್ಸಿಂದ ಕೇಳಿದ್ದಕ್ಕೆ ಪ್ರತಿಯೊಂದು ಕನ್ನಡ ಮನಸ್ಸಿಗೂ ನನ್ನ ದೀರ್ಘದಂಡ ನಮಸ್ಕಾರ.
ಮತ್ತೊಮ್ಮೆ ಮಗದೊಮ್ಮೆ ಯಾವಾಗ ಕರೆದ್ರೂ ಇಲ್ಲಿಗೆ ಬರ್ತೇನೆ, ಯಾಕಂದರೆ ಈ ವಾತಾವರಣದಲ್ಲಿ ನಿಲ್ಲೋದೇ ಒಂದು ಖುಷಿ. ಎಕ್ಸೆಲ್ಗೆ ನನ್ನ ಸದಾಕಾಲದ ಚಿರನೆನಪುಗಳು ಹಾಗೂ ಸದಾಕಾಲ ಒಳ್ಳೆಯದಾಗಲಿ ಸುಮನ್ ಸಾಹೇಬ್ರೆ. ಜೈ ಎಕ್ಸೆಲ್, ಜೈ ಕನ್ನಡ, ಜೈ ಅಕ್ಷರೋತ್ಸವ, ಜೈ ಕಾಲೇಜ್. ನಮಸ್ಕಾರ, thank you. ಮತ್ತು ನಾನೇ ನನ್ನ ಚಿತ್ರದ ಕೆಲವು ಸಾಲುಗಳನ್ನು ಹೇಳ್ತೀನಿ. ರಿವರ್ಬ್ ಕೊಡಿ ಚೂರು, ರಿವರ್ಬ್
ರಿವರ್.
ಕೊಟ್ಟಿದ್ದೀರಾ? ರಿವರ್ಬ್ ಇದೆಯಾ? ಹಲೋ, ಹಾಂ. ಯಶು ಚಿತ್ರದ ನಿಮಗೆಲ್ರಿಗೂ ಗೊತ್ತಿದೆ, ಅದು ನನ್ನದೇ ದನಿ. ಹೇಳಿಬಿಡು ಹುಡುಗಿ, ನೀ ನನಗೆ ಕೊಟ್ಟದ್ದು ತಿಳಿ ನೀಲಿ ಕನಸ, ಬರಿ ಪೋಲಿ ಕನಸ. ಅತಿ ಕಮ್ಮಿ ಅನ್ನಬಹುದು ಹೃದಯದ ತಾಕತ್ತು, ತುಟಿಗಳಿಗೆ ಇನ್ನೊಂದು ಹೃದಯವಿರಬೇಕಿತ್ತು. ಹೇಳಿಬಿಡು ಹುಡುಗಿ, ನೀ ನನಗೆ ಕೊಟ್ಟದ್ದು ತಿಳಿ ನೀಲಿ ಕನಸ, ಬರಿ ಪೋಲಿ ಕನಸ. ಎಲ್ಲಿಯೋ ಹೋಗುವೆನು, ಎಲ್ಲಿಯೋ ನೋಡುವೆನು, ನಿಂತ ಬಸ್ಸೊಂದರಲ್ಲಿ ಸೀಟೊಂದ ಹಿಡಿದವನು ನಾನು. ಇಳಿ ಸಂಜೆಯಲ್ಲಿ ನಾನು ಪುನಃ ಪುನಃ ನನ್ನ ನಂಬರಿಗೇನೆ ಮಾಡುವೆನು ಫೋನು. ನೀ ಸಿಕ್ಕರೂನು ಸಿಗದಿದ್ದರೂನು ಎದೆ ತುಂಬ ಹಾಡುವೆನು. ಹೇಳಿಬಿಡು ಹುಡುಗಿ, ನೀ ನನಗೆ ಕೊಟ್ಟದ್ದು ತಿಳಿ ನೀಲಿ ಕನಸ, ಬರಿ ಪೋಲಿ ಕನಸ. Thank you. ಇನ್ನು ನಿಮಗೆಲ್ರಿಗೂ ಗೊತ್ತು, ಜಯಂತ್ ಸರ್ ಬರೆದಿರೋದು ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗೆ ಬಂದವಳೆಂದು, ಆಹಾ ಎಂಥ ಮಧುರ ಯಾತನೆ, ಕೊಲ್ಲು ಹುಡುಗಿ ಒಮ್ಮೆ ನನ್ನ ಹಾಗೆ ಸುಮ್ಮನೆ, ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು. ಇದನ್ನು ಹಾಡಬಹುದು, ಬಟ್ ಸಂಗೀತ ಶಾಸ್ತ್ರೀಯವಾಗಿ ಕಲ್ತಿಲ್ಲ ಅಥವಾ ನೆಟ್ಟಿಗೂ ಹಾಡೋಕ್ಕೆ ಬರೋದಿಲ್ಲ, ಅದರಿಂದ ಸಭಾ ಮರ್ಯಾದೆ ಹೋಗಬಾರ್ದು ಅಂತ ಕಾವ್ಯ ವಾಚನ ಮಾಡಿದ್ದೇನೆ. Thank you so much.